ಸುಧೀರ್ನ ಕೂಡ ಒಡನಾಟ ಚಲೋ ಇತ್ತು. ಸುಧೀರ ನಾವು ಕೂಡಿ ಪಾಠ ಮಾಡೀವಿ. ದೇವೇಗೌಡನ ಪಾಠ ಮಾಡ್ತಿದ್ರು, ನಾವು ಬಸಲಿಂಗಪ್ಪ ಗೌಡನ ಮಾಡ್ತಿದ್ದೆ.
ಹಾ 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 ಹಾ
ಅವ್ರು ನಮ್ಮ ಕೂಡ ಹೆಚ್ಚು ಒಡನಾಟ ಇತ್ತು. ಸುಧೀರ್ ಒಳ್ಳೆ ಕಲಾವಿದ್ರು ಬಿಡ್ರಿ, ಒಳ್ಳೆ ನಟರು, ಒಳ್ಳೆ ಕಲಾವಿದರು.
ಹ್ಮ್ ಹ್ಮ್
ಮೊದಲ ಸ್ಟೇಜಿನ ಕೆಲಸದಿಂದ ಹಿಡಿದು ನಟರಾದವರು.
ಹ್ಮ್ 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 ಹ್ಮ್
ನಾಟಕ ಕಂಪ್ನ್ಯಾಗ ಕೆಲಸಕ್ಕಿದ್ರು, ಗೇಟ್ನ್ಯಾಗ ಕೆಲಸಕ್ಕಿದ್ದಾಗ ವಿಜಯಕ ಈಕಿ ಜೀವಿ ಶಾರದನ್ನ ಪ್ರೇಮ ಮಾಡಕ್ಕೆ ಹೋಗ್ಯಾರ ಇವರು.
ಹ್ಮ್ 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 ಹ್ಮ್
ನಿನ್ನ ಪಗಾರ ರೇಟ್ ಐತಿ ಅಂತ ಕೇಳಾಕಿ, ನಾನು ಒಂದು ಪೌಡ್ರಿಗೆ ಆಗುದಿಲ್ಲ ಅಂತೇಳಿ ಹತ್ಕೊಂಡಿಲ್ಲ ಅವಾಗ.
ಹ್ಮ್ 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 ಹ್ಮ್
ಮುಂದೆ ಅವನ ದೊಡ್ಡ ಆರ್ಟಿಸ್ಟ್ ಆಗಿ ಅವನು ಫೇಮಸ್ ಆಗಿ ಹೋಗ್ಬಿಟ್ಟ.
ಹೌದು ಹೌದು ಹೌದು.
ಆಕಿನ ಅವನ ಕಾಲ್ ಕೆಳಗೆ ಆಗಿಬಿಟ್ಲು ಮುಂದೆ.
ಹ್ಮ್
ಓಂ ನಮಃ ಶಿವಾಯ. ಶಣ್ಣು ಅಂತ ಅಡ್ಡ ಬಿದ್ದ ಈ ಪ್ರಾಜೆಕ್ಟ್ ಪರಮೇಶಿ.
ಹ್ಮ್ ಹ್ಮ್ ಹಾ ಹಾ ಹಾ
ವಜ್ರಮುನಿ ಕೂಡ ಪಾರ್ಟ್ ಮಾಡೀನಿ ನಾನು. ಆ ನಂತರ ಶ್ರೀನಾಥನ ಕೂಡ ಪಾರ್ಟ್ ಮಾಡಿ, ಶ್ರೀನಾಥ್ ಅಲ್ಲಿಯೋ
ಹ್ಮ್ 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 ಹ್ಮ್
ರಾಜೇಶ್ ನಮ್ಮ ಕಂಪ್ನಿಗೆ ಕರ್ಸಿನ ರಾಜೇಶನ್ನ. ಆ ನಂತರ ಇವ್ರಿ MS ಸತ್ಯ, ಅಲ್ಲಿಂದ ಶ್ರೀನಿವಾಸ ಮೂರ್ತಿ, ಆ ನಂತರ ಅಶ್ವತ್ಥನ, ಇವರೆಲ್ಲ ನಮ್ಮ ಕಂಪ್ನಿಗೆ ಬಂದಾರೆ, ನಮ್ಮ ಕೂಡ ಪಾಠ ಮಾಡ್ಯಾರ.
ಹ್ಮ್ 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 ಹ್ಮ್
ಮುಂದೆ 75ರಾಗ ಈ ಊರಾಗ ಸಿಂಡಿಕೇಟ್ ಬ್ಯಾಂಕ್ ಸ್ಥಾಪನೆ ಆಯ್ತು.
ಹ್ಮ್ ಹ್ಮ್
ಅಲ್ಲಿ 10,000 ರೂಪಾಯಿ ಲೋನ್ ತೊಗೊಂಡು ಕಂಪ್ನಿ ಮಾಡಿದ್ವಿ.
ವೀಕ್ಷಕ ಪ್ರಭುಗಳೇ ನಮಸ್ಕಾರ. ನಾವಿವತ್ತು bagalkot ಯ shirur ಪಟ್ಟಣದಲ್ಲಿದ್ದೀವಿ. shirur ಪಟ್ಟಣದಲ್ಲಿ ಒಬ್ಬ ಕವಿನ ಮೀಟ್ ಮಾಡಕ್ ಹೋಗ್ತಾ ಇದ್ದೀವಿ. ಕವಿ ಅಂತಂದ್ರೆ ಆ ವ್ಯಕ್ತಿ ಈಗ ಸದ್ಯಕ್ಕೆ ನಾಟಕಗಳನ್ನ ಮಾಡೋದನ್ನು ಬಿಟ್ಟಿದ್ದಾರೆ. ಅಂದ್ರೆ ನಾಟಕಗಳಿಂದ ಕೈ ಸುಟ್ಕೊಂಡಿದ್ದಾರೆ ಅಂತ ಹೇಳಿ ಅವರು ಮಾತನಾಡಿದ್ರು. ಅಂದ್ರೆ ಅನೇಕ ನಾಟಕಗಳನ್ನ ನಿರ್ಮಾಣ ಮಾಡಿದ್ರು, ನಾಟಕಗಳ ಹುಚ್ಚು ತುಂಬಾನೇ ಇತ್ತು ಅಂತ ಹೇಳಿದ್ರು. ಆ ವ್ಯಕ್ತಿ ಅವ್ರ ಊರಲ್ಲಿ ಒಂದು ಬ್ಯಾಂಕ್ ಇತ್ತಂತೆ, ಸಿಂಡಿಕೇಟ್ ಬ್ಯಾಂಕು. ಆ ಬ್ಯಾಂಕ್ ಸ್ಥಾಪನೆ ಆದಾಗ ಅಲ್ಲಿ ಒಂದು 10,000 ರೂಪಾಯಿ ಸಾಲ ತೆಗೆದುಕೊಂಡಿರ್ತಾರೆ. ಸೊ ಆ ಸಾಲ ಡಬಲ್ ಆಗುತ್ತೆ. ಸೊ ಹೀಗೆ ನಾಟಕಗಳಿಂದ ತಮ್ಮ ಕೈಯನ್ನು ಸುಟ್ಕೊಂಡು 50-60 ತೊಲಿ ಬಂಗಾರನ ಮಾರ್ಕೊಂಡು ನಾಟಕಗಳನ್ನ ಮಾಡಿದ್ರು. ತದನಂತರ ಈಗ ಸದ್ಯಕ್ಕೆ ಎಲ್ಲವನ್ನ ಬಿಟ್ಟು ಮನೆಯಲ್ಲಿದ್ದಾರೆ. ಸೊ ಉಪಜೀವನವನ್ನ ಮಾಡಲಿಕ್ಕೆ ಅಲ್ಲಿ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬನ್ನಿ ಅವರ ಒಂದು ಯಶೋಗಾಥೆಯನ್ನ ತಿಳಿದುಕೊಂಬರೋಣ. ಹೇಗಿದೆ ಅವರ ಬದುಕು, ಅವರ ಭವನಿ ಹೇಗಿದೆ ಅನ್ನೋದನ್ನ ತಿಳ್ಕೊಂಬರೋಣ. ಬನ್ನಿ ಹೋಗೋಣ.
ಶಿಕ್ಷಣ 65ರಲ್ಲಿ SSLC ಮುಗೀತು. ಒಂದು ವಿಷಯ ಹೋತು, ಶಾಲೆ ಬಿಟ್ಟಿವಿ. ಮುಂದೆ ಒಂದು 2 ವರ್ಷದಾಗ ಊರಲ್ಲಿ ಹವ್ಯಾಸಿ ಕಲಾವಿದರು ಕೂಡಿ ನಾಟಕ ಪ್ರಾರಂಭಿಸಿದ್ವಿ. ನಾವು ಮೊದಲನೇ ನಾಟಕ ಶಿವರಾತ್ರಿ. ಆ ನಂತರ ಎರಡನೇ ವರ್ಷ ಮತ್ತು ವಿದ್ಯಾವತಿ ಹಿಂಗೆ ನಾಟಕ ಹಚ್ಚಿದ್ವಿ. ಆ ಟೈಮ್ದಾಗ ನಮಗೆ ಅದು ಒಂದು ನಾಟಕ ಬರೆದ್ವಿ ನಾವು, ಅಕ್ಕನ ಮಗ ಅಂಥೇಳಿ. ಅದನ್ನು ನಾಟಕ ಬರೆದ ಕೂಡಲೇ ಅದನ್ನು ಕೆಲವೊಂದು ಜನ ಇದ್ರ ಓದೋದಕ್ಕೆ ಬೇಸಾಗೈತೆ ಅಂದರು. ಗುಳಿಗುಡದ ಕೆಲವು ಕಲಾವಿದರನ್ನ ಕರ್ಕೊಂಡು ಅದನ್ನ ನಾಟಕ ಕಲಿಸಿ ಇವರ ನಾಟಕ ಆಡಿಸಿದ್ವಿ ಅದನ್ನ.
ಹಿಂಗೆ ಒಂದು ನಾಟಕ ಬರೆಯೋದು, ನಾಟಕ ಆಡೋದು, ಕೈ ಸುಟ್ಕೊಳ್ಳೋದು, ಹಿಂಗೆ ಮಾಡ್ಕೊತ ಸ್ವಲ್ಪ ಲಾಸ್ ಭಾಳ ಆದೀವಿ. ಮುಂದೆ 75ರಾಗ ಈ ಊರಾಗ ಸಿಂಡಿಕೇಟ್ ಬ್ಯಾಂಕ್ ಸ್ಥಾಪನೆ ಆಯ್ತು.
ಹ್ಮ್ ಹ್ಮ್
ಅಲ್ಲಿ 10,000 ರೂಪಾಯಿ ಲೋನ್ ತೊಗೊಂಡು ಕಂಪ್ನಿ ಮಾಡಿದ್ವಿ. ಕಂಪ್ನಿ ಚೆನ್ನಾಗಿ ನಡೀತು, ಕಲೆಕ್ಷನ್ ಬೇಸಿತ್ತು. ಆದ್ರೆ ನಮ್ಗೆ ಯಾವಾಗ ಜ್ಞಾನ ಇದ್ದಿಲ್ಲ ಅವಾಗ. ತುಂಬ್ಕೊಂತೋಗಿ ಸಾಲ ಮುಟ್ಟೆ ಬಿಡ್ತಿತ್ತು, ಸಾಲ ತುಂಬಲಿಲ್ಲ, ಹಂಗೆ ಉದ್ದಕ್ಕೆ ಖರ್ಚು ಮಾಡಿದ್ವಿ. ಮುಂದೆ ಅದು ಒಂದು 4-5 ವರ್ಷದಾಗ 10,000 ಹೋಗಿ 20,000 ರೂಪಾಯಿ ಸಾಲ ಆಗಿಬಿಡ್ತದೆ. ಆಗೊತ್ತಿಗೆ ಬಡ ಬಡ ಹೊಲ ಮಾರಿ ಸಾಲ ಹರಿದ್ವಿ. ಅದ್ರ ಸಲುವಾಗಿ ರಗಡೆ ಸಾಕಷ್ಟು ಹಾಳಾಗಿವಿ. ಏನಪ್ಪ ಇನ್ನೇನು ಯಾವುದು ಹಚ್ಕೊಂಡಿಲ್ಲ, ನಮ್ಮ ಜೀವನ ಏನು ದೇವರು ಇಟ್ಟಂಗೆ ಆಗುತ್ತಲ್ಲ ಅಂಥೇಳಿ ಮುನ್ನ ಗಿವಿ ದೇವರು ಯಾವ ಥರದಿಂದ ತೊಂದರೆ ಇಟ್ಟಿಲ್ಲ. ಈಗ ನಮಗೇನು ನಮ್ಮ ಉಣ್ಣಾಕ ತಿನ್ನಾಕ ಎಲ್ಲ ಚಂದ ಐತಿ, ಆಸ್ತಿ ಹೋಗೈತಿ ಅನ್ನೋದು ಒಂದೇ ನೋವೈತಿ, ಮತ್ತೇನಿಲ್ಲ.
ಈಗ ರೀ ಹನುಮಂತಪ್ಪ ಅವರೇ, ಈಗ ತಾವು ನಾಟಕ ಬರೀಬೇಕು ಅನ್ನುವಂಥದ್ದು ಹವ್ಯಾಸ ಹೆಂಗ್ ಶುರು ಆತಂತ?
ನಾನು ಶಿಕ್ಷಣ ಶಾಲಿಯೊಳಗನೆ ನಾಟಕದ ಹವ್ಯಾಸ ಭಾಳ ಇತ್ತು ನಮಗೆ.
ಹ್ಮ್
ಏಕಾಂಕ ನಾಟಕಗಳನ್ನ ಶಾಲಿ ಒಳಗೆ ಆಡಿದ್ವಿ ನಾವು. ಫಸ್ಟ್ ಆಡಿದ ನಾಟಕ ಸಿಕಂದರ ಅಂತೇಳಿ.
ಹ್ಮ್ ಹ್ಮ್
ಆ ನಂತರ ಮುಂದೆ ಇದು ಏನು ನಾವು ನಾಟಕದಾಗ ಏನು ನಾಟಕ ಹಚ್ಚಿದ್ದೀವಿ, ಅವಾಗ ನಂದೊಬ್ಬಂದ ಪಾತ್ರ ಅಲ್ಲ, ಇಡೀ ಬುಕ್ಕನ್ನು ನನಗೆ ಭಯಪೆಟ್ಟಾಗಿಬಿಡೋದು.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಜ್ಞಾಪಕ ಶಕ್ತಿ ಇತ್ತು.
ಹ್ಮ್
ನಾನು ಯಾಕೆ ಬರಿಬಾರ್ದು ಅಂತ ಏನೋ ಕಷ್ಟಪಟ್ಟು ಬರೆದೆ, ಅದು ಸಕ್ಸಸ್ಫುಲ್ ಆಯ್ತು.
ಹ್ಮ್
ಹಂಗೆ ಒಂದೊಂದು ಅದಾಗಿಂದ ಶ್ರೀಮಂತರ ಸೊಸೆ ಬರೆದಿವಿ, ಅಲ್ಲಿಂದ ಅಪರಾಧಿ ಯಾರು, ಆ ನಂತರ ದುಡ್ಡಿದ್ದರೂ ದೈವಬೇಕು, ಅದಾದ ನಂತರ ಅಣ್ಣ ಕಟ್ಟಿದ ತಾಳಿ, ಸುಭಾಷ್ ಚಂದ್ರ ಬೋಸ್ ಮತ್ತು ಈ ಸಿದ್ಧಲಿಂಗೇಶ್ವರ ಮಹಾತ್ಮೆ, ಇವೆಲ್ಲ ನಾಟಕನ ಬರೆದೀವಿ.
ಹ್ಮ್ ಹ್ಮ್
ಕೆಲವೊಂದು ನಾಟಕಗಳು ಅದಾವು, ಕೆಲವೊಂದು ಇಲ್ಲ ಈಗ ನನ್ನ ಕಡೆ. ಯಾಕಂದರೆ ಅದ್ರ ಬಗ್ಗೆ ಜಿಗುಪ್ಸೆ ಭಾಳ ಆಯ್ತು ನಮ್ಮ ಕಂಪ್ನಿ ಮಾಡಿಂದ.
ಹ್ಮ್ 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 ಎಸ್
ಪ್ರೋತ್ಸಾಹ ಇಲ್ದಂಗೆ ಆಯ್ತು, ಜಿಗುಪ್ಸೆ ಆಯ್ತು. ಹೀಗಾಗಿ ಕೆಲವೊಂದು ನಾಟಕಗಳು ಎಲ್ಲೆಲ್ಲಿ ಹೋದವು ಗೊತ್ತೇ ಇಲ್ಲ.
ಹ್ಮ್ ಹ್ಮ್
ನನ್ನ ಕಡೆ ನಾಲ್ಕಾರು ನಾಟಕ ಬುಕ್ ಅಷ್ಟೇ ಅದಾವೆ ಹೊರತಾಗಿ ಮಾನಗೇಡಿ ಮಾವ ನಾಟಕ ಪ್ರಿಂಟ್ ಮಾಡಿಸಿದ್ವಿ 82ರಾಗ 1000 ಪ್ರತಿ.
ಹ್ಮ್ ಹ್ಮ್
ಅವು ಎಲ್ಲ ತೀರಿ ಹೋಗ್ಯಾವ. ಈಗ ಅದನ್ನ ಹೊಳ್ಳಿ ಪ್ರಿಂಟ್ ಮಾಡಿಸ್ಕೊಂಡು ಆ ಪ್ರತಿ ನನ್ನ ಕಡೆ ಇಲ್ಲ.
ಓ ಹೋ ಹೋ
ಎಲ್ಲ ಇಲ್ಲಿ ಸುತ್ತ ಬಿಲ್ಕೈರಾಗ ಆಡ್ಯಾರ, ಇಲ್ಲಿ ನರ್ಗುಂದಾಗ ಆಡ್ಯಾರ.
ಹ್ಮ್
ಆನಂತರ ಈಚೆ ಕಡೆ ಇಲ್ಲಿ ಕುಳಗೇರಿ ಕ್ರಾಸ್ನ ಹತ್ರ ಐತಿ ನೋಡ್ರಿ, ಆ ಊರದ ಒಳಗೆ.
ಕಟಗೇರಿ
ಅಲ್ರಿ, ಕುಳಗೇರಿ ಕ್ರಾಸ್ನ ಹತ್ರ ಈ ಒಂದು ಊರು ಬರ್ತ ಊರಿನಿಂದ ಇದಕ್ಕೆ ಯಾವುದು ಮುಷ್ಟಿಗೇರಿ ಜಾಮಕ್ಕೆ ಹೋಗ್ಬೇಕಾರೆ ದಾರಿಗೆ ಹತ್ತತ್ ನೋಡ್ರಿ, ಉಗುಲಾಟ.
ಹ್ಮ್ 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 ಹ್ಮ್
ಉಗುಲಾಟದಾಗ ಆಡ್ಯಾರ, ಭಾಳ ಕಡೆ ಆಡ್ಯಾರ. ಅದನ್ನ ಮುಂದೆ ಬೇಡಿಕೆನೂ ಬಂತು, ರಗಡ ಕಡೆ ಪತ್ರ ಬಂದು ದಾವಣಗೆರೆಯಿಂದ ಅಲ್ಲಿಂದ ಇಲ್ಲಿಂದ ನನ್ನ ಕಡೆ ಪ್ರತಿನೇ ಇರಲಿಲ್ಲ.
ಹ್ಮ್ ಹ್ಮ್
ಈಗ ಹೊಳ್ಳಿ ಅದನ್ನ ಮಾಡಿಸ್ಬೇಕಂದ್ರೆ ಅದು ಪ್ರಸಿದ್ಧ ನನಗಿಲ್ಲ.
ಈಗ ಎಷ್ಟನೇ ತರಗತಿವರೆಗೂ ತಾವು ವಿದ್ಯಾಭ್ಯಾಸ ಮಾಡಿದ್ದು?
SSLCವರೆಗೆ ಹೋಗಿವ್ರಿ.
ಹ್ಮ್
ಇಂಗ್ಲೀಷ್ ಹೋತು, ಹೊಳ್ಳಿ ಕೈ ಬಿಟ್ಬಿಟ್ಟು ಶಿಕ್ಷಣಕ್ಕೆ.
ಹ್ಮ್ ಹ್ಮ್
61ರ ಮಲ್ಕಿ ಪರೀಕ್ಷೆ ಫಸ್ಟ್ ಕ್ಲಾಸ್ನ ಪಾಸಾಗಿದ್ವಿ. ನೌಕರಿ ಬರೋದು ಮನ್ಯಾಗ ಮಾಡಿಕೊಡ್ಲಿಲ್ಲ.
ಹ್ಮ್ ಹ್ಮ್
ನಮ್ಮ ಕಾಲಕ್ಕೆ ನೌಕರಿ ಬರ್ತಿತ್ತು ಬಿಡ್ರಿ.
ಬರ್ತಿತ್ತು.
ಪರೀಕ್ಷೆ ಆದ ಕೂಡಲೇ ಅದಕ್ಕೆ ಹಾಯಿ ಕೊಡಲಿಲ್ಲ, ಬೇಡ ಒಬ್ಬ ನಮ್ಗೆ ಹೊರಗಡೆ ಐತಿ, ಏನು ಮಾಡ್ತೀವಿ ಮನೆ ಬಿಟ್ಟು ಅಂತಂದ್ರೆ ಮುಂದೆ ಈ ವೃತ್ತಿಗೆ ಬಿದ್ದು ಹಾಳು ಮಾಡಿ ಎಲ್ಲ ಊರು ಬಿಟ್ಟು ತಿರುಗಿದ್ವಿ ನಾವು.
ಹ್ಮ್ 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 ಹ್ಮ್
ಮನೆ ಬಿಟ್ಟು ಹೋಗೋದು ಬೇಡ ಅಂದ್ರೆ ಮನೆಯಾಗಿಲ್ದಂಗೆ ನಾವು 30 ವರ್ಷ ಹೊರಗೆ ತಿರುಗಿದ್ವಿ ನಾವು.
ಹ್ಮ್ ಹ್ಮ್ SSLC ಮುಗ್ಯಾನ ಮನಿ ಬಿಟ್ಬಿಟ್ರಿ ನೀವು?
ಇಲ್ಲ, ಊರಾಗ ನಾಟಕ ಆಡಿದ್ವಿ.
ಹ್ಮ್ ಊರಾಗ ಆಡ್ತಿ.
ಊರಾಗ ಹವ್ಯಾಸಿ ಕಲಾ 68ರಾಗ ಹವ್ಯಾಸಿ ನಾಟಕ ಆಡಿದ್ವಿ.
ಹ್ಮ್
68, 69, 70ರಾಗಿದ್ದ ನಾಟಕ ಹೊರಗತ್ತ ಟ್ರೂಪ್ ಮಾಡಿ ಆಡ್ಕತ್ತಿದ್ವಿ.
ಹ್ಮ್ ಹ್ಮ್
ಮುಂದೆ 75ರಿಂದ ಕಂಪ್ನಿ ಚಾಲೂ ಮಾಡಿದ್ವಿ, ಸಿಂಡಿಕೇಟ್ ಬ್ಯಾಂಕ್ನಾಗ ಲೋನ್ ತೊಗೊಂಡು.
ಯಾವ್ಯಾವ ಊರಿಗೆ ಹೋಗಿದ್ರಿ ಅಂತ ನಾಟಕಗಳಿಗೆ?
ಯಾವ ಲೆಕ್ಕಿಲ್ಲ ಬಿಡ್ರಿ, ಮಹಾರಾಷ್ಟ್ರ ತನಕ ಹೋಗಿವಿ ಇಲ್ಲಿದ್ದ.
ಹಾ ಹಾ
ಮಹಾರಾಷ್ಟ್ರದಾಗ ಉಮ್ಮದಿ, ಜಾಡ್ರ ಬೋಲಾದಿ ಇವೆಲ್ಲ ಕ್ಯಾಂಪ್ ಆಗ್ಯಾವು.
ಹ್ಮ್ ಹ್ಮ್ ಹ್ಮ್
ಮತ್ತು ಬೆಳಗಾವಿ ಜಿಲ್ಲಾ ಅಂತೂ ಸಾಲೆಡ್ ಒಂದೂರು ಉಳಿದಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಒಂದು ವರ್ಷ ತನಕ ಬೆಳಗಾವಿ ಜಿಲ್ಲಾದಾಗ ಅದೀವಿ.
ಹ್ಮ್
ಆ ನಂತರ ಇವು ನಮ್ಮ ಈ ಬಿಜಾಪುರ ಜಿಲ್ಲಾ, ಆದರೆ ಧಾರವಾಡ ಜಿಲ್ಲಾದಾಗೂ ಭಾಳ ಅದ್ವಿ ರೀ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕ್ಯಾಂಪ್ ಮಾಡಿ ದೊಡ್ಡ ದೊಡ್ಡ ಕ್ಯಾಂಪು 800 ವರ್ಷ ಮಾಡೀವಿ. ಆ ನಂತರ ಹುಲಿ ಮಾಡೀವಿ, ಎಮ್ಮನ ಬಾವಿ ಮಾಡೀವಿ. ಆದರೆ ಹುಬ್ಬಳ್ಳಿ ಮಾಡಿ ನಾವು ಬರೀ
ಹ್ಮ್ ಹ್ಮ್ ಹೋಬಳಿಗಳಲ್ಲಿ. ಹ್ಮ್ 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 ಹೌದು.
ಸಿಟಿ ಮಾಡಿಲ್ಲ, ಅಲ್ಲೇ ಕೆಟ್ಟಿವಿ ನಾವು. ಸಿಟಿ ಮಾಡಿದರೆ ಹೆಸರು ಹಾಕಿತ್ತು, ಮುಂದೆ ಬರಲಿ ಅಂದ್ರೆ ಹಾಕಿತ್ತು. ನಾವು ಬರೀ ಹುಬ್ಬಳ್ಳಿ ಮಾಡಿ ಹಿಂದುಳಿದ್ವಿ ಇಷ್ಟೇ.
ಹ್ಮ್ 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 ಹ್ಮ್. ಈಗ ಹೆಸರಾಂತ ಕಲಾವಿದರು ನಿಮ್ ಜೊತೆ ಮಾಡಿದವ್ರ ದಿನ ನೆನಪೈತೆ ಹೆಂಗೆ?
ನನ್ನ ಕೂಡ ವಜ್ರಮುನಿ ಕೂಡ ಪಾರ್ಟ್ ಮಾಡೀನಿ ರೀ ನಾನು.
ಹಾ ಹಾ ಹಾ
ಆ ನಂತರ ಶ್ರೀನಾಥನ ಕೂಡ ಪಾರ್ಟ್ ಮಾಡಿ, ಶ್ರೀನಾಥ್ ಅಲ್ಲಿಯೋ ರಾಜೇಶ, ರಾಜೇಶ್ ನಮ್ಮ ಕಂಪ್ನಿಗೆ ಕರ್ಸಿನ ರಾಜೇಶನ್ನ.
ಹ್ಮ್ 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 ಹ್ಮ್
ಆ ನಂತರ ಇವ್ರಿ MS ಸತ್ಯ, ಅಲ್ಲಿಂದ ಶ್ರೀನಿವಾಸ ಮೂರ್ತಿ, ಆ ನಂತರ ಅಶ್ವತ್ಥನ, ಇವರೆಲ್ಲ ನಮ್ಮ ಕಂಪ್ನಿಗೆ ಬಂದಾರೆ, ನಮ್ಮ ಕೂಡ ಪಾರ್ಟ್ ಮಾಡ್ಯಾರ.
ಹ್ಮ್ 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 ಓ ಹೋ ಹೋ ಹೋ.
ವಿಜಯ್ ಕಲಾ ಅಂತೂ ಪರ್ಮನೆಂಟ್ ನಮ್ಮ ಕಂಪ್ನಿಗೆ ಬರ್ತಿದ್ಲು ಆಕಿ, ಸಿನಿಮಾ ನಟಿ, ಕಾಯಂ ಎಲ್ಲ ಕ್ಯಾಂಪ್ಗೆ ಬಂದಾಳ ಆಕಿ.
ಹ್ಮ್ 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 ಈ ವಜ್ರಮುನಿ ಅವ್ರದ್ದು ಅವ್ರ ಜೊತೆ ನಿಮ್ಮ ಒಡನಾಟ ಹೆಂಗಿತ್ತಂತ?
ನಾವು ಹೆಚ್ಚಿಲ್ರಿ ಕಂಪ್ನಿಗೆ ಬಂದಾಗ, ನಮ್ಮ ಕಂಪ್ನಿ ಅಲ್ಲ, ಮೆಳ್ಳಿಗಿರಿ ಕಂಪ್ನಿ ಕರೆಸಿದ್ರು ಮೌನಗೌಡ ನಾಟಕಕ್ಕೆ.
ಹಾ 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 ಹ್ಮ್ ಹ್ಮ್
ಅದ್ರಾಗ ಅವರು ಅಣ್ಣನ ಪಾರ್ಟ್ ನಾ ಮಾಡಿದ್ದೆ, ಅಂದ್ರೆ ಅಣ್ಣ ಸಾತ್ವಿಕ, ಅವ ಖಳನಾಯಕ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಪಾರ್ಟ್ ಮಾಡಿವಿ ಇಷ್ಟೇ.
ಹ್ಮ್ ಹ್ಮ್ ಹ್ಮ್
ಆ ನಾಟಕದಾಗ ಒಂದು ನಾಲ್ಕಾರು ಸಲ ಪಾರ್ಟ್ ಮಾಡಿ, ಅಷ್ಟೊಂದು ಒಡನಾಟ ಇಲ್ಲ.
ಹ್ಮ್ ಹ್ಮ್
ಆದರೆ ಸುಧೀರ್ನ ಕೂಡ ಒಡನಾಟ ಚಲೋ ಇತ್ತು. ಸುಧೀರ ನಾವು ಕೂಡಿ ಪಾರ್ಟ್ ಮಾಡೀವಿ.
ಹ್ಮ್ ಅಂದ್ರೆ ಸುಧೀರ್ ಅವ್ರ ಕಂಪನಿಲಿ ಕೆಲಸ ಮಾಡಿದಿರಿ ನೀವು?
ಅವ್ರ ಕಂಪ್ನಿ ಇಲ್ಲಿಲ್ರಿ, ನಾವು ಕರೆಸಿದಾಗ ಹೊರಗೆ ಕೂಡಿ ಕಂಪ್ನ್ಯಾಗ ಅವರು ದೇವೇಗೌಡನ ಪಾಠ ಮಾಡ್ತಿದ್ರು, ನಾವು ಬಸಲಿಂಗಪ್ಪ ಗೌಡನ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹಾ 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 ಹಾ
ಅವ್ರು ನಮ್ಮ ಕೂಡ ಹೆಚ್ಚು ಒಡನಾಟಿತ್ತು.
ಓಕೆ. ಈ ಸುಧೀರ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಸುಧೀರ್ ಒಳ್ಳೆ ಕಲಾವಿದರು ಬಿಡ್ರಿ, ಒಳ್ಳೆ ನಟರು, ಒಳ್ಳೆ ಕಲಾವಿದರು.
ಹ್ಮ್ ಹ್ಮ್
ಮೊದಲ ಸ್ಟೇಜಿನ ಕೆಲಸದಿಂದ ಹಿಡಿದು ನಟರಾದವರು.
ಹ್ಮ್ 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 ಹ್ಮ್
ನಾಟಕ ಕಂಪ್ನ್ಯಾಗ ಕೆಲಸಕ್ಕಿದ್ರು, ಗೇಟ್ನ್ಯಾಗ ಕೆಲಸಕ್ಕಿದ್ದಾಗ ವಿಜಯಕ ಈಕಿ ಜೀವಿ ಶಾರದನ್ನ ಪ್ರೇಮ ಮಾಡಕ್ಕೆ ಹೋಗ್ಯಾರ ಇವರು.
ಹ್ಮ್ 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 ಹ್ಮ್
ನಿನ್ನ ಪಗಾರ ರೇಟ್ ಐತಿ ಅಂತ ಕೇಳಾಕಿ, ನಾನು ಒಂದು ಪೌಡ್ರಿಗೆ ಆಗೋದಿಲ್ಲ ಅಂತೇಳಿ ಹತ್ಕೊಂಡಿಲ್ಲ ಅವಾಗ.
ಹ್ಮ್ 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 ಹ್ಮ್
ಮುಂದೆ ಅವನ ದೊಡ್ಡ ಆರ್ಟಿಸ್ಟ್ ಆಗಿ ಅವನು ಫೇಮಸ್ ಆಗಿ ಹೋಗಿಬಿಟ್ಟ.
ಹೌದು ಹೌದು ಹೌದು.
ಆಕಿನ ಅವನ ಕಾಲು ಕೆಳಗಾಗಿಬಿಟ್ಲು ಮುಂದೆ.
ಹ್ಮ್ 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 ಈಗ ನಾಟಕ ಅಂತಂದ್ರೆ ಈಗ ಎಲ್ಲರೂ ಕೇವಲ ಈಗ ಒಂದು ಡೈರೆಕ್ಟ್ ಆಗಿ ನಾಟಕಕ್ಕೆ ಹೋಗ್ಬಿಡ್ತಾರೆ, ಪಾರ್ಟಿಗೆ ಹೋಗ್ಬಿಡ್ತಾರೆ. ನಿಮ್ಮ ಪ್ರಕಾರ ಒಬ್ಬ ಆರ್ಟಿಸ್ಟು, ಒಬ್ಬ ಕಲಾವಿದ ಆಗಬೇಕಂತಂದ್ರೆ ಮೊದಲು ಏನ್ ಮಾಡ್ಬೇಕಂತ?
ಏನಿಲ್ರಿ, ಅದರಲ್ಲಿ ಮೊದಲನೇದು ಆಸಕ್ತಿ ಬೇಕು. ಆ ನಂತರ ಕಲಿಬೇಕು ಅಂಥೇಳಿ ಯಾರು ಏನೇ ಹೇಳಿದರೂ ಅದನ್ನು ಅಲ್ಲಗಳಿಬಾರ್ದು. ಅವರಿದ್ರಿ ಅಂತ ಒಂದು ತಿರಸ್ಕಾರ ಮಾಡಬಾರ್ದು. ಅವ್ರು ಹೇಳ್ದಂಗೆ ಹ್ಞೂ ಅನ್ನಬೇಕು. ಅಂದ್ರೆ ಅವ ನಿಜವಾದ ಕಲಾವಿದ ಅಕ್ಕನ ಇಲ್ಲಿಕ್ಕೆ ಆಗೋದಿಲ್ಲ.
ಹೌದು.
ನಾ ಮಾಡಿದ್ದ ಸರಿ ಅಂದ್ರೆ ಅವ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅದು ಏಟ್ ಮಾಡಿದರೂ ಕಡಿಮೆ.
ಹ್ಮ್ ಹ್ಮ್
ನಾವು ಅದ್ರಾಗ ಇಟಂತ ಆಳವಾದ ಸಮುದ್ರ ಅದು.
ಹ್ಮ್ ಹ್ಮ್
ನಾವು ಕುಡಿದದ್ದು ಗುಟುಕು ನೀರು ಅದ್ರಾಗ ಕರೆ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ಎಂತೆಂಥ ಕಲಾವಿದರಾಗಿ ಹೋಗ್ಯಾರ, ಅವ್ರ ಮುಂದೆ ನಾವು ಹೇಗೆ ಹಿಡಿದು ತಪ್ಪಲು.
ಹ್ಮ್ ಹ್ಮ್
ಹಾಂ, ಯಡವಾಡ ಸಿದ್ದಯ್ಯನವರು ಅವರಂಥ ಕಲಾವಿದರು ಯಾರೂ ಇಲ್ಲ.
ಹೌದು. ಹ್ಮ್ ಹ್ಮ್
ಆದರೆ ಒಂದೇ ಒಂದು ಅವ್ರ ಚಟಕ್ಕಾಗಿ ಅವ್ರನ್ನ ದೂರ ಮಾಡಿದ್ರು ಸಿನಿಮಾ ಫೀಲ್ಡ್ನಿಂದ.
ಹ್ಮ್ ಹ್ಮ್ ಹ್ಮ್
ಕೃಷ್ಣನ ಪಾರ್ಟ್ ಎಲ್ಲರಿಗೂ ಯಾರೂ ಅವ್ನು ಮಿಕ್ಸ್ ಮಾಡಿಲ್ಲ.
ಹ್ಮ್ ಹ್ಮ್
ಇವ ರಾಜ್ಕುಮಾರ್ ಎಲ್ಲ ಪಾರ್ಟು ಮಿಕ್ಸ್ ಮಾಡ್ಯಾರ, ಕೃಷ್ಣನ ಪಾರ್ಟ್ ಅವ್ನು ಮಿಕ್ಸ್ ಮಾಡೋಕ್ಕಾಗ ಮುಂದೆ ಹೆಸರು ಯಡವಾಡ ಸಿದ್ದಯ್ಯನವರು ಕೃಷ್ಣ ಗಾರ್ಡನ್ ಪಿಕ್ಚರ್ನಾಗ ಒಳ್ಳೆ ಅದಾರ ಕಲಾವಿದರು ಸಾಕಷ್ಟು.
ಹ್ಮ್ ಯಾವ್ದ್ರಿ? ಹ್ಮ್ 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 ಹ್ಮ್
ಕೆಲವೊಂದು ಜನ ಚಟದಿಂದ ತಮ್ಮ ಜೀವನ ಹಾಳು ಮಾಡ್ಕೊಂಡಾರ, ಅದು ತಪ್ಪಿಷ್ಟೆ, ಮತ್ತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಆತೇನೋ ಧರ್ಮದಿಂದ ನಡೆದ ತನ್ನ ಇರ್ತಂತಾರಲ್ಲ, ನಾವು ಸಾಕಷ್ಟು ಹಾಳು ಮಾಡಿದರೂ ದುಡಿಮೆ ಬಿಟ್ಟಿಲ್ಲ.
ಹ್ಮ್ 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 ಹ್ಮ್
ಯಾವುದೇ ನಮ್ಮ ನೀಗಿದ ದುಡಿಮೆ ಮಾಡಿ ಬದುಕಬೇಕು ಅಂತ ಕಾಲೇಜ್ ಇಟ್ಟಿವಿ, ದೇವ್ರು ನಮ್ಮನ್ನ ಎತ್ಕೊಂಡೇ ಬಿಟ್ಟಾನ.
ಹ್ಮ್
ಇವತ್ತಿಗೆ ಎಲ್ಲಿ ಕೈ ಒಡ್ಡು ಕೊಟ್ಟಿಲ್ಲ, ಮರ್ಯಾದೆ ಈಡಾಗಿ ಬಿಟ್ಟಿಲ್ಲ, ಒಂದು ಗೌರವದಿಂದ ಬಾಳ್ತೀವಿ.
ಹ್ಮ್
ಮತ್ತು ಈ ವಯಸ್ಸಿನಾಗೂ ನಾವು ದುಡಿತೀವಿ, ಬಿಡೋದಿಲ್ಲ.
ಹ್ಮ್ ಹೌದು. ಹ್ಮ್
ಯಾಕಂದ್ರೆ ದುಡಿಮೆ ಮಾಡ್ಬೇಕು, ಮೆಕ್ಕತನ ಮಾಡೋದು. ಮುಂದೆ ಏನು ದೇವರ ಯಾರು ಸಾಧನಕ್ಕೆ ಗೊತ್ತಿಲ್ಲ.
ಎಸ್ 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 ಹೌದು ರೀ. ಈಗ ನಾಟಕನ ನೀವು ಹೋಗ್ತಿದ್ರಲ್ಲ, ಮನಿ ಬಿಟ್ಟು ಹೋಗ್ತಿದ್ರಿ, ಏನ್ ಹೇಳ್ತಾ ಇದ್ರಿ ನಿಮ್ಮ ಪಾಲಕರಂತ, ತಂದೆ ತಾಯಿ ಏನ್ ಹೇಳ್ತಾ ಇದ್ರು?
ಅವ್ರು ಏನೂ ಹೇಳಿಲ್ಲ.
ಹಾ
ಯಾಕಂದರೆ ನಾನು ಒಬ್ಬನ ಮಗ, ನಮ್ಮ ತಂದೆಯವರಂತೂ ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ.
ಹ್ಮ್ ಹ್ಮ್
ನಾವು ಹೊಲ ಮಾಡಿದ್ರು ಯಾಕಂದಿಲ್ಲ, 60 ಗಂಟಲೆ ಬಂಗಾರ ಮಾಡಿದ್ರು ಯಾಕಂದಿಲ್ಲ.
ಹ್ಮ್ ಹ್ಮ್
ಒಂದು ನಾನು ಬಿಟ್ಟು ಯಾರ್ದಂತ ಅವರು ಕೊಟ್ಕೊಂತ ನಾವು ಹೋದರು, ನಾವು ಹಾಳು ಮಾಡ್ಕೊಂತ ನಾವು ಹೋದ್ವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಮುಂದಂತೂ ಅವ್ರಿಗೇನು ಲಗುನ ಅವರು ದೂರ ಆದ್ರು ನಮ್ಮಿಂದ.
ಹ್ಮ್ ಹ್ಮ್
ಅದು ನಮ್ಮ ಚಿಂತೆ ಒಳಗಾದರೂ ಏನಾಯ್ತು ಒಟ್ಟು ಅವರು ನಾವು ಕಂಪ್ನಿ ಮಾಡಿ ಭಾಳ ದಿವಸ ಹೋಗಿಲ್ಲ. 80ರೊಳಗೆ ಅವ್ರು ಕಲಾಸಾಗಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಮುಂದೆ ನಮ್ಮ ತಾಯಿಯವರಂತೂ ಹೆಣ್ಮಕ್ಳು ಏನು ಮಾಡೋಕ್ಕೆ ಸಾಧ್ಯ, ಅವರು ಒಂದು ನಮೂನಿ ಜೀವನ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ತಮ್ಮ ಅವರು ಮನೆಯಾಗ ಇದ್ದವ್ರು, ಮತ್ತು ನಮ್ಮ ಹೆಂಡರು ಅವ್ರು ಕೂಡ ಇಲ್ಲೇ ಇದ್ದರು.
ಹ್ಮ್
ನಮ್ಮ ಪ್ರಪಂಚನ ನಮ್ದು ಅಲ್ಲಿ ಹೊರಗಾಗೋದು.
ಹ್ಮ್ ಹ್ಮ್
ಹೀಗಾಗಿ ನಾವು 35-40 ವರ್ಷ ಹಿಂಗೆ ಹೊರಗೆ ಜೀವನನ ಮಾಡಿದ್ವಿ ನಾವು.
ಹ್ಮ್ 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 ಹ್ಮ್
ಊರನ್ನ ಮನುಷ್ಯರೇ ಗೊತ್ತಿಲ್ಲ ಈಗ ಹುಡ್ರು ನಮಗೆ.
ಹ್ಮ್ ಹ್ಮ್
ನಮ್ಮ ಏನು ಮೊದಲು ಗೊತ್ತಿದ್ದು ಅವರಷ್ಟೇ ಗೊತ್ತು.
ಎಸ್.